Hi, welcome to Isma Media. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೆ, ಆದಿಕಾಂಡ ಪುಸ್ತಕ ಎರಡನೇ ಅಧ್ಯಾಯಕ್ಕೆ ನಿಮ್ಮ ಬೈಬಲನ್ನ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಕೇಳಿಕೊಳ್ತೇನೆ. ಆದಿಕಾಂಡ ಎರಡನೇ ಅಧ್ಯಾಯದಲ್ಲಿ ದೇವರು ಎಲ್ಲವನ್ನ ಸೃಷ್ಟಿ ಮಾಡಿದ ತರುವಾಯ ದೇವರು ಆದಾಮ್ ಮತ್ತು ಹವ್ವಳನ್ನ ಏದೆನ್ ತೋಟದಲ್ಲಿ ಇಟ್ಟು ಅಲ್ಲಿ ಅವರಿಗೆ ಒಂದು ಆಜ್ಞೆಯನ್ನ ದೇವರು ನೇಮಿಸ್ತಾರೆ. ಆ ಆಜ್ಞೆ ಏನಪ್ಪಾ ಅಂದ್ರೆ, ಎಲ್ಲಾ ಮರದ ಹಣ್ಣನ್ನ ಯಥೇಚ್ಛವಾಗಿ ತಿನ್ನಬಹುದು, ಆದರೆ ತೋಟದ ಮಧ್ಯದಲ್ಲಿರುವಂಥ ಮರದ ಹಣ್ಣನ್ನ ತಿನ್ನಬಾರದು, ತಿಂದ ದಿನವೇ ನೀನು ಸತ್ತು ಹೋಗ್ತೀಯ ಎಂಬುದಾಗಿ ದೇವರು ಅಲ್ಲಿ ಅಪ್ಪಣೆಯನ್ನ ಕೊಡೋದು ನಾವು ನೋಡ್ತೇವೆ. ಈಗ ನನಗೊಂದು ಪ್ರಶ್ನೆ ಇದೆ, ಆದಾಮ್ ಹವ್ವಳು ಹಣ್ಣನ್ನ ತಿಂತಾರೆ ಎಂಬುದಾಗಿ ದೇವರಿಗೆ ಗೊತ್ತಿರ್ಲಿಲ್ವಾ? ದೇವರಿಗೆ ಗೊತ್ತಿಲ್ಲದೆ ಇರುವಂಥ ವಿಷಯ ಯಾವುದಾದ್ರೂ ಇದೆಯಾ? ಎಲ್ಲವೂ ಗೊತ್ತಿದೆ. ಆದರೂ ಸಹ ದೇವರು ಈ ನಿಯಮವನ್ನ ಯಾಕೆ ಆದಾಮ್ ಮತ್ತು ಹವ್ವಳ ಜೀವಿತದಲ್ಲಿ ದೇವರಿಟ್ರು? ಜಾಗ್ರತೆ ಕೇಳಿಸ್ಕೊಳ್ರಿ. ಈಗ ನಾನು ಈ ವಾಕ್ಯವನ್ನ ಹೇಳ್ತಿರುವಾಗ ನಿಮ್ಮಲ್ಲಿ ಅನೇಕರಿಗೆ ಸಂದೇಹ ಬರ್ಬೋದು, ನಿಮ್ಮಲ್ಲಿ ಅನೇಕರಿಗೆ ಹೌದಲ್ಲ ಇದು ದೇವರೇ ಮಾಡಿದ ತಪ್ಪು ಎಂಬುದಾಗಿ ಸಹ ನಿಮ್ಮ ಮನಸ್ಸಾಕ್ಷಿ ನಿಮಗೆ ಸಾಕ್ಷಿ ಕೊಡ್ತಿರ್ಬೋದು. ಆದ್ರೆ ಜಾಗ್ರತೆ ಕೇಳಿಸ್ಕೊಳ್ರಿ, ನಾನೇನು ಹೇಳಲಿಕ್ಕೆ ಬರ್ತಾ ಇದ್ದೇನೆ. ದೇವರು ಯಾಕೆ ಆದಾಮ್ ಮತ್ತು ಅವ್ವಳಿಗೆ ಈ ನಿಯಮವನ್ನಿಟ್ಟರು ಗೊತ್ತಾ? ನೋಡಿ, ಲೋಕದಲ್ಲಿರುವಂಥ ಯಾವುದೇ ಸೃಷ್ಟಿಗೆ ದೇವರು ಈ ನಿಯಮವನ್ನು ಇಡದೆ ಕೇವಲ ಆದಾಮ್ ಮತ್ತು ಅವ್ವಳಿಗೆ ಈ ನಿಯಮವನ್ನ ದೇವರಿಗ್ತಾರೆ. ಕೇಳಿಸ್ಕೊಳ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಲೋಕದ ಯಾವ ಸೃಷ್ಟಿಗೂ ಸಹ ಇಂಥ ನಿಯಮವನ್ನ ದೇವರು ಇಡದೆ ಕೇವಲ ಮಾನವರಾದಂಥ ಆದಾಮ್ ಮತ್ತು ಅವ್ವಳಿಗೆ ಮಾತ್ರ ಈ ನಿಯಮವನ್ನ ಇಡ್ತಾರೆ. ಯಾಕೆ ಹಾಗೆ ದೇವರು ಮಾಡಿದ್ರು? ಜಾಗ್ರತೆ ಕೇಳಿಸ್ಕೊಳ್ರಿ. ಲೋಕದಲ್ಲಿರುವಂಥ ಎಲ್ಲಾ ಸಂಗತಿಗಳು ಅವು ದೇವರ ಚಿತ್ತಾನುಸಾರವಾಗಿ ಸೃಷ್ಟಿಸಲ್ಪಟ್ಟು ಮಾನವನ ಉಪಯೋಗಕ್ಕಾಗಿ ಅವು ಸೃಷ್ಟಿಸಲ್ಪಟ್ಟಿವೆ. ಆದರೆ ಮಾನವನು ದೇವರ ಸ್ವರೂಪದಲ್ಲಿ ದೇವರ ಉದ್ದೇಶವನ್ನ ಮಾಡಲು ಸೃಷ್ಟಿಸಲ್ಪಟ್ಟವನಾಗಿದ್ದಾನೆ. ಈಗ ದೇವರ ಸ್ವರೂಪ ಅನ್ನುವಾಗ ದೇವರು ಹೇಗೆ ಸ್ವಾಚಿತ್ತವುಳ್ಳವನಾಗಿದ್ದಾನೋ ಹಾಗೆಯೇ ಮಾನವನೂ ಸಹ ಸ್ವಾಚಿತ್ತವುಳ್ಳವನಾಗಿರಬೇಕೆಂಬುದಾಗಿ ದೇವರು ನೇಮಿಸಿದ್ದಾನೆ. ಅಂದ್ರೆ ಹೇಗೆ ಆಯ್ಕೆ ಮಾಡುವಂತ ಅಧಿಕಾರ ದೇವರಿಗಿದೆಯೋ ಹಾಗೆಯೇ ಮಾನವನಿಗೂ ಸಹ ಆ ಅಧಿಕಾರವನ್ನ ದೇವರು ಕೊಟ್ಟಿದ್ದಾನೆ. ಹಾಗಾಗಿ ಆಯ್ಕೆ ಮಾಡುವಂಥದ್ದು ನಮಗೆ ದೇವರು ಬಿಟ್ಟಿದ್ದಾನೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಒಳ್ಳೇದ್ ಬೇಕಾ ಅಥವಾ ಕೆಟ್ಟದ್ ಬೇಕಾ ಎಂಬುದಾಗಿ ಆಯ್ಕೆ ಮಾಡಬೇಕಾದವರು ನಾವು. ಬೀಳ್ಬೇಕಾ ಅಥವಾ ಏಳ್ಬೇಕಾ ಎಂಬುದಾಗಿ ಆಯ್ಕೆ ಮಾಡಬೇಕಾದವರು ನಾವು. ನಿಲ್ಬೇಕಾ ಅಥವಾ ಓಡ್ಬೇಕಾ ಎಂಬುದಾಗಿ ಆಯ್ಕೆ ಮಾಡಬೇಕಾದವರು ನಾವು. ಹಾಗಾಗಿ ದೇವರಿಗೆ ಹೇಗೆ ಸ್ವಾಚಿತ್ತ ಇದೆಯೋ ಹಾಗೆಯೇ ಮಾನವರಾದ ನಮ್ಮನ್ನೂ ಸಹ ದೇವರೇನ್ ಮಾಡಿದ್ದಾರೆ, ಸ್ವಾಚಿತ್ತದೊಟ್ಟಿಗೆ ಆಯ್ಕೆ ಮಾಡಲಿಕ್ಕೆ ಸೃಷ್ಟಿ ಮಾಡಿದ್ದಾರೆ. ಹಾಗಾಗಿ ನಮ್ಮನ್ನ ಯಂತ್ರದೋಪಾದಿಯಲ್ಲಿ ಅಥವಾ ಒಂದು ಮಿಷನ್ ರೂಪದಲ್ಲಿ ದೇವರು ಸೃಷ್ಟಿ ಮಾಡದೆ ದೇವರ ಹಾಗೆ ನಮ್ಮನ್ನ ಸ್ವಾಚಿತ್ತವುಳ್ಳವರಾಗಿರುವಂತೆ ದೇವರು ಸೃಷ್ಟಿ ಮಾಡಿದ್ದಾನೆ. ಹೀಗಿರುವಾಗ ನೀನೀಗ ಆಲೋಚನೆ ಮಾಡ್ಕೋ, ನಿನ್ನ ಮುಂದೆ ಹೋರಾಟ, ಕಷ್ಟ, ಕಾಯಿಲೆ, ಕಣ್ಣೀರು, ಸಮಸ್ಯೆ ಇರುವಾಗ ನೀನು ಯಾವುದನ್ನ ಆರಿಸ್ಕೊಳ್ತಿ, ಯಾವುದನ್ನ ಆರಿಸ್ಕೊಳ್ಬೇಕೆಂಬುದಾಗಿ ಬಯಸ್ತಾ ಇದ್ದಿ? ನಿನ್ನ ಮುಂದೆ ಹೋರಾಟ ಇದೆ, ನಿನ್ನ ಮುಂದೆ ಸವಾಲುಗಳಿದ್ದಾವೆ, ನಿನ್ನ ಮುಂದೆ ಸಾಕಷ್ಟು ಪ್ರಶ್ನೆಗಳಿದ್ದಾವೆ, ನಿನ್ನ ಮುಂದೆ ಬಗೆಹರಿಸಲಾರದಂಥ ಸಮಸ್ಯೆಗಳು ಹಾದು ಹೋಗ್ತಾ ಇದ್ದಾವೆ. ಹೀಗಿರುವಾಗ ನೀನು ಏನನ್ನ ಆಯ್ಕೆ ಮಾಡ್ತೀಯ? ನಂಬಿಕೆಯನ್ನ ಆಯ್ಕೆ ಮಾಡ್ತೀಯಾ, ಅಪನಂಬಿಕೆಯನ್ನ ಆಯ್ಕೆ ಮಾಡ್ತೀಯಾ? ಆಯ್ಕೆ ಮಾಡುವಂತ ಅಧಿಕಾರವನ್ನ ದೇವರು ನಿಮಗೆ ಕೊಟ್ಟಿದ್ದಾನೆ, ನನ್ಗೆ ಕೊಟ್ಟಿದ್ದಾನೆ. ಹೀಗಿರುವಾಗ ನಾವು ಎಷ್ಟೇ ಸಮಸ್ಯೆಗಳಲ್ಲಿ ಹಾದು ಹೋಗುತ್ತಿದ್ದಾಗಲೂ ಸಹ ನಾನು ಏನನ್ನ ಆರಿಸ್ಕೊಳ್ತಾ ಇದ್ದೇನೆ, ನಾನು ಯಾವುದನ್ನ ಆರಿಸ್ಕೊಳ್ತಾ ಇದ್ದೇನೆ ನೋಡಿ. ನಾನು ಹೇಳೋದನ್ನ ಜಾಗ್ರತೆ ಕೇಳಿಸ್ಕೊಳ್ಳಿ, ನಾನು ಹೇಳೋದನ್ನ ಜಾಗ್ರತೆ ಕೇಳಿಸ್ಕೊಳ್ಳಿ. ನಾವು ದೇವರನ್ನ ನಂಬಿದಂಥ ಮಕ್ಕಳಾಗಿರೋದ್ರಿಂದ, ನಾವು ದೇವರನ್ನ ನಂಬಿದಂಥ ವಿಶ್ವಾಸಿಗಳಾಗಿರೋದ್ರಿಂದ ನಮ್ಮ ಪೂರ್ಣ ನಡೆಸುವಿಕೆ, ಪೂರ್ಣವಾದ ಸಂಗತಿ ದೇವರ ಕೈಲಿದೆ. ಹೀಗಿರುವಾಗ ನಾವು ದೇವರು ಸಹಾಯ ಮಾಡ್ತಾನೆ ಅಂತ ನಂಬೋದಾದ್ರೆ ದೇವರು ಸಹಾಯ ಮಾಡ್ತಾರೆ. ಒಂದು ವೇಳೆ ನಾವು ದೇವರು ಸಹಾಯ ಮಾಡಲ್ಲ ಅಂತ ನಂಬೋದಾದ್ರೆ ದೇವರು ಸಹಾಯ ಮಾಡಲ್ಲ. ಅಂದ್ರೆ ನೀನು ನಂಬಿದ್ರೂ ನಿನ್ನ ನಂಬಿಕೆಯನ್ನು ದೇವರು ಸನ್ಮಾನಿಸ್ತಾನೆ, ನೀನು ಅಪನಂಬಿಕೆ ಪಟ್ಟರು ನಿನ್ನ ಅಪನಂಬಿಕೆಯಲ್ಲಿಯೂ ನಿನ್ನನ್ನು ಸನ್ಮಾನಿಸ್ತಾನೆ. ಹಾಗಾಗಿ ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಜಾಗ್ರತೆ ಕೇಳಿಸ್ಕೊ. ನಿನ್ನನ್ನು ದೇವರು ಒಂದು ಮಷನ್ ರೂಪದಲ್ಲಿ ದೇವರು ಸೃಷ್ಟಿ ಮಾಡಲಿಲ್ಲ, ಯಂತ್ರದೋಪಾದಿಯಲ್ಲಿ ನಿನ್ನನ್ನು ದೇವರು ಸೃಷ್ಟಿ ಮಾಡಲಿಲ್ಲ. ದೇವರ ಹಾಗೆ ಆಯ್ಕೆ ಮಾಡುವಂಥ ರೀತಿಯಲ್ಲಿ ನೀನು ಇರಬೇಕೆಂಬುದಾಗಿ ದೇವರು ಸೃಷ್ಟಿ ಮಾಡಿದ್ದಾರೆ. ಈಗ ದೇವರು ಹೀಗೆ ಸೃಷ್ಟಿ ಮಾಡಿದಾಗ ನಾನು ಒಂದು ವೇಳೆ ಏನನ್ನ ಆಯ್ಕೆ ಮಾಡ್ತೇನೆ? ಇವತ್ತು ನಿನ್ನ ಜೀವನದಲ್ಲಿ ಸವಾಲುಗಳಿರ್ಬೋದು, ನಿನ್ನ ಜೀವನದಲ್ಲಿ ಹೋರಾಟಗಳಿರ್ಬೋದು, ನಿನ್ನ ಜೀವನದಲ್ಲಿ ನಿನ್ನ ದೋಣಿ ಮುಳುಗುವಂಥ ಸ್ಥಿತಿಯಲ್ಲಿರ್ಬೋದು. ನೀನು ಏನನ್ನ ಆರಿಸ್ಕೊಳ್ತಾ ಇದೀಯಾ? ನಂಬಿಕೆಯನ್ನ ಆರಿಸ್ಕೊಳ್ತಾ ಇದೀಯಾ, ಅಪನಂಬಿಕೆಯನ್ನ ಆರಿಸ್ಕೊಳ್ತಾ ಇದೀಯಾ? ನೀನು ನಂಬಿಕೆಯನ್ನ ಆರಿಸ್ಕೊಳ್ತಾ ಇದೀಯಾ, ಅಪನಂಬಿಕೆಯನ್ನ ಆರಿಸ್ಕೊಳ್ತಾ ಇದೀಯಾ? ಯಾಕಂದ್ರೆ ದೇವರು ನೀನು ಏನನ್ನ ಆರಿಸ್ಕೊಳ್ತಾ ಇದ್ದೆ ಎಂಬುದಾಗಿ ಎದುರು ನೋಡ್ತಾ ಇದ್ದಾನೆ. ಪ್ರಿಯ ದೇವ ಮಗುವೇ, ನಮ್ಮ ಜೀವನದಲ್ಲಿ ಏನೇ ಬಂದಾಗ್ಯೂ ಸಹ ನಾವು ನಂಬಿಕೆಯನ್ನೇ ಆದುಕೊಳ್ಳೋಣ, ನಾವು ನಂಬಿಕೆಯನ್ನೇ ಆರಿಸಿಕೊಳ್ಳೋಣ, ಅಪನಂಬಿಕೆಯನ್ನಲ್ಲ. ನೀವೊಂದು ಸಾರಿ ಆಲೋಚನೆ ಮಾಡಿ, ದಿನದ ಇಪ್ಪತ್ತು ನಾಲ್ಕು ತಾಸುಗಳಲ್ಲಿ ನೀವು ಎಂತೆಂಥ ಸಮಸ್ಯೆಗಳನ್ನ, ಎಂತೆಂಥ ಹೋರಾಟಗಳನ್ನ ಸಂಧಿಸ್ತೀರಿ. ಆ ಹೋರಾಟಗಳಲ್ಲಿ ಏನನ್ನ ಆಯ್ಕೆ ಮಾಡ್ತೀವಿ ನಾವು? ನಂಬಿಕೆಯನ್ನ ಆರಿಸ್ಕೊಳ್ತೇವ ಅಥವಾ ಅಪನಂಬಿಕೆಯನ್ನು ಆರಿಸ್ಕೊಳ್ತೇವ? ದಿನದ ಇಪ್ಪತ್ತ ನಾಲ್ಕು ತಾಸು ನಾವು ನಂಬಿಕೆಯನ್ನ ಆರಿಸ್ಕೊಂಡಿದ್ದೇವ, ನಂಬಿಕೆಯನ್ನು ಹಿಡ್ಕೊಂಡಿದ್ದೇವ ಅಥವಾ ಅಪನಂಬಿಕೆಯನ್ನ ಹಿಡಿದುಕೊಂಡಿದ್ದೇವಾ? ನಾವು ದಿನದ ಇಪ್ಪತ್ನಾಲ್ಕು ತಾಸು ನಂಬಿಕೆಯನ್ನು ಹಿಡಿದುಕೊಳ್ಳುವುದಕ್ಕಿಂತ ಹೆಚ್ಚಾಗಿ ಅಪನಂಬಿಕೆಯನ್ನು ಹಿಡಿದುಕೊಳ್ತೇವೆ. ಅಪನಂಬಿಕೆಯನ್ನು ನಾವು ಬಲವಾಗಿ ನಂಬ್ತೇವೆ. ನಮ್ಮ ಜೀವನದಲ್ಲಿ ಆಗ್ತದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಆಗಲ್ಲ ಅಂತ ನಾವು ನಂಬ್ತೇವೆ. ಜಾಗ್ರತೆ ಕೇಳಿಸ್ಕೋ, ದೇವರು ಆಯ್ಕೆ ಮಾಡುವಂತ ಆ ಒಂದು ಪ್ರಕ್ರಿಯೆಯನ್ನ ನಿನ್ನೊಳಗೆ ದೇವರಿಟ್ಟಿದ್ದಾನೆ.
ನೀನ್ ಏನನ್ನ ಆರಿಸ್ಕೊಳ್ತೀಯೋ ಅದನ್ನ ದೇವರು ಮಾಡ್ತಾನೆ. ನೀನ್ ಯಾವುದನ್ನ ಹಿಡಿದುಕೊಳ್ತೀಯೋ ದೇವರು ಅದನ್ನ ಮಾಡ್ತಾನೆ. ಹಾಗಾಗಿ ಜಾಗ್ರತೆಯಾಗಿ ಕೇಳಿಸ್ಕೋ, ನೀನ್ ಏನನ್ನ ಆರಿಸ್ಕೊಳ್ತಾ ಇದ್ಯಾ? ನೀನ್ ಸೋಲನ್ನ ಆರಿಸ್ಕೊಳ್ತಾ ಇದ್ಯಾ, ಜಯವನ್ನ ಆರಿಸ್ಕೊಳ್ತಾ ಇದ್ಯಾ? ನಿನ್ನ ಆಶೀರ್ವಾದವನ್ನ ಆರಿಸ್ಕೊಳ್ತಾ ಇದ್ಯಾ, ಶಾಪವನ್ನ ಆರಿಸ್ಕೊಳ್ತಾ ಇದ್ಯಾ? ನೀನು ಏಳುವಿಕೆಯನ್ನ ಆರಿಸ್ಕೊಳ್ತಾ ಇದ್ಯಾ, ನೀನು ಬೀಳುವಿಕೆಯನ್ನ ಆರಿಸಿಕೊಳ್ತಾ ಇದ್ಯಾ? ನೀನು ಶ್ರೀಮಂತಿಕೆಯನ್ನ ಆರಿಸಿಕೊಳ್ತಾ ಇದ್ಯಾ, ನೀನು ದಾರಿದ್ರ್ಯವನ್ನ ಆರಿಸಿಕೊಳ್ತಾ ಇದ್ಯಾ? ನಿನ್ನ ನಂಬಿಕೆಯನ್ನ ಆರಿಸಿಕೊಳ್ತಾ ಇದ್ಯಾ, ನಿನ್ನ ಅಪನಂಬಿಕೆಯನ್ನ ಆರಿಸಿಕೊಳ್ತಾ ಇದ್ಯಾ? ಪ್ರಿಯ ದೇವ ಮಕ್ಕಳೇ, ಬೈಬಲಲ್ಲಿ ಬರೆಯಲ್ಪಟ್ಟಂತ ಎಲ್ಲಾ ದೇವರ ಕಾರ್ಯಗಳಲ್ಲಿ ಜನರು ನಂಬಿಕೆಯನ್ನು ಆರಿಸಿಕೊಂಡಿದ್ರು, ಅವರ ಅಪನಂಬಿಕೆಯನ್ನು ಆರಿಸಿಕೊಂಡಿರ್ಲಿಲ್ಲ. ಎಲ್ಲೆಲ್ಲ ದೇವರು ಕೆಲಸ ಮಾಡಿದಾರೋ ಅಲ್ಲಿ ಎಲ್ಲಾ ಜನರು ನಂಬಿಕೆಯನ್ನು ಆರಿಸಿಕೊಂಡಿದ್ರು. ಎಲ್ಲೆಲ್ಲ ದೇವರು ಕೆಲಸ ಮಾಡ್ಲಿಲ್ವೋ ಅಲ್ಲೆಲ್ಲ ಜನರು ಅಪನಂಬಿಕೆಯನ್ನು ಆರಿಸಿಕೊಂಡಿದ್ರು. ಇವತ್ತು ನಿನ್ನ ಎಲ್ಲಾ ಸವಾಲುಗಳಲ್ಲಿ ನೀನು ನಂಬಿಕೆಯನ್ನ ಆರಿಸಿಕೊಳ್ತೀಯ, ಅಪನಂಬಿಕೆಯನ್ನ ಆರಿಸಿಕೊಳ್ತೀಯ? ನಾನು ಚೆನ್ನಾಗಿ ಆಗಲ್ಲ ಅನ್ನೋದನ್ನ ಆರಿಸ್ಕೊಳ್ತೀಯ, ನಾನು ಚೆನ್ನಾಗಿ ಆಗ್ತೀನಿ ಎಂಬುದಾಗಿ ಆರಿಸ್ಕೊಳ್ತೀಯ? ನಾನು ಬಿದ್ದು ಹೋಗ್ತೇನೆ ಅನ್ನೋದನ್ನ ಆರಿಸ್ಕೊಳ್ತೀಯ, ನಾನು ಎದ್ದೇಳ್ತೇನೆ ಎಂಬುದನ್ನು ಆರಿಸ್ಕೊಳ್ತೀಯ? ಯಾವುದನ್ನ ಆರಿಸ್ಕೊಳ್ತೀಯ? ಪ್ರಿಯ ದೇವ ಮಗುವೆ, ನೀನು ಇವತ್ತು ಯಾವುದನ್ನ ಆಯ್ಕೆ ಮಾಡ್ತಿ? ನೀನು ಇವತ್ತು ಯಾವುದನ್ನ ಆಯ್ಕೆ ಮಾಡಬೇಕೆಂಬುದಾಗಿದ್ದಿ? ನಿನ್ನ ಎಲ್ಲ ಬೇಡಿಗಳನ್ನ, ನಿನ್ನೆಲ್ಲ ಸಂಕೋಲೆಗಳನ್ನ, ನಿನ್ನ ಚಿಂತೆಯ ಸಂಕೋಲೆಗಳನ್ನ, ನಿನ್ನ ಹೋರಾಟದ ಬೇಡಿಗಳನ್ನ ಮುರಿದು ಹೊರಗೆ ಬಾ, ಮುರಿದು ಹೊರಗೆ ಬಾ. ದೇವರು ನಿನ್ನ ಜೀವನದಲ್ಲಿ ದೊಡ್ಡ ಕಾರ್ಯಗಳು ಮಾಡ್ತಾನೆ. ನೀನು ಯಾವುದನ್ನು ಹಿಡಿತೀಯೋ ದೇವರದನ್ನು ಮಾಡ್ತಾನೆ. ನಿನ್ನ ನಂಬಿಕೆಯನ್ನು ಹಿಡ್ಕೋ, ನಂಬಿಕೆ ಆಯುಧವನ್ನು ಹಿಡ್ಕೋ, ನಂಬಿಕೆಯ ಆಯುಧವನ್ನು ಹಿಡ್ಕೊಂಡು ಮುಂದೆ ಸಾಗು. ಈ ಎಲ್ಲವುಗಳಿಂದ ದೇವರು ನಿನಗೆ ಬಿಡುಗಡೆಯನ್ನ ಕೊಡುವನು. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.